ಎಲ್ಲರಿಗೂ ನಮಸ್ಕಾರ, ಮಹಾಲಕ್ಷ್ಮಿ ಚಾನಲ್ಗೆ ಸ್ವಾಗತ. ಈ ಒಂದು chakli ಮಾಡೋ ವಿಧಾನ ತುಂಬಾ ಹಳೆಯ ಕಾಲದ್ದಿದು. ಎಲ್ಲೂ ಕೂಡ ಕಟ್ ಆಗದೆ ಇರೋ ತರ ತುಂಬಾ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿ ಆಗಿರುತ್ತೆ. ಆಮೇಲೆ ಬಾಯಿಗೆ ಹರ್ಕೊಳ್ಳೋದಿಲ್ಲ ಇದು, ಅಂದ್ರೆ ತೆರೆಯುತ್ತಾ ಅಂತ ಹೇಳ್ತೀವಲ್ಲ ಆ ತರ ತೆರೆಯೋದಿಲ್ಲ. ಕ್ರಿಸ್ಪಿಯಾಗೂ ಕೂಡ ಇರುತ್ತೆ, ಅಷ್ಟೇ ಸ್ಮೂತ್ ಆಗಿ ಅನಿಸ್ತಾ ಇರುತ್ತೆ. ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅಂತ ಅನಿಸುತ್ತೆ, ಆ ತರ chakli ಬರುತ್ತೆ. ಇದನ್ನ ಮಾಡೋ ಒಂದು ವಿಧಾನನೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಬನ್ನಿ ಇದನ್ನ ಯಾವ ತರ ಮಾಡೋದು ಅಂತ ನೋಡೋಣ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ, ಕಟ್ ಆಗ್ತಾನೆ ಇಲ್ಲ, ಅದು ಕಟ್ ಆಗೋದಿಲ್ಲ. ಮೊದಲಿಗೆ ಈ ಹಿಟ್ಟನ್ನ ನಾವು ಬೇಯಿಸ್ಬೇಕಾಗುತ್ತೆ ಉಗೆಯಲ್ಲಿ. ಈಗ ಇಡ್ಲಿ ಎಲ್ಲ ನಾವು ಬೇಯಿಸ್ತೀವಲ್ಲ ಹವೆಯಲ್ಲಿ, ಆ ತರ ಹವೆಯಲ್ಲಿ ಇದನ್ನ ಬೇಯಿಸ್ಬೇಕಾಗುತ್ತೆ. ಹಾಗಾಗಿ ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ಕ್ಲೀನ್ ಆಗಿರುವಂತ ಕಾಟನ್ ಬಟ್ಟೆಗೆ ಮೂರು ಬೌಲ್ನಷ್ಟು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಮೂರು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದ್ ಬೌಲ್ ಅಷ್ಟು ಮೈದಾ ಹಿಟ್ಟು ಸೇರಿಸ್ಕೊಳ್ಳಿ. ಅದೇ ಬೌಲಿಂದ ಮೆಜರ್ಮೆಂಟ್ ಮಾಡ್ಕೊಳ್ಳಿ, ಅಥವಾ ಬಟ್ಲು ಯಾ ಏನಾದ್ರೂ ತಗೊಳ್ಳಿ ನೀವು ನಿಮ್ಮ ಒಂದು ಮೆಜರ್ಮೆಂಟ್ ಅಳತೆಯಲ್ಲಿ. ಇವಾಗ ಒಂದ್ ಬಟ್ ಮೈದಾ ಹಿಟ್ಟು ಸೇರಿಸ್ತಾ ಇದ್ದೀನಿ, ಒಂದು ಬಟ್ಟಲು. ಹೀಗೆ ಇದನ್ನ ಚೆನ್ನಾಗಿ ಕಲಸ್ಬಿಟ್ಟು ಗಂಟು ಕಟ್ಬಿಡಿ ಈ ಬಟ್ಟೆನ. ಗಂಟು ಕಟ್ಟಿ ಇಡ್ಲೆ ಪಾತ್ರೆಯಲ್ಲಿ ಇದನ್ನ ಬಿಸಿಗಿಡ್ಬೇಕಾಗುತ್ತೆ ಹದಿನೈದು ನಿಮಿಷ. ಈ ತರ ಇದನ್ನ ಚೆನ್ನಾಗಿ ಲೀಕ್ ಆಗದೆ ಇರೋ ತರ ಗಂಟು ಕಟ್ಬಿಡಿ. ಅದರಿಂದಾನೇ ಆಲ್ರೆಡಿ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲು ಇಟ್ಟಿದ್ದೆ. ನಾನು ಹದಿನೈದು ನಿಮಿಷ ಇದನ್ನ ಬೇಯಿಸ್ಬೇಕಾಗುತ್ತೆ. ಇಲ್ಲಿ ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನೀರು ಕಾಯ್ತಾ ಇದೆಯಲ್ಲ, ಈ ತರ ನೀರು ಬಿಸಿ ಆದ ತಕ್ಷಣನೇ ಆ ಪ್ಲೇಟ್ ಹಾಕಿ ಅದರಲ್ಲಿ ಗಂಟನ್ನು ಇಟ್ಟುಬಿಡಿ. ಹದಿನೈದು ನಿಮಿಷ ಇದು ಬೈತಾ ಇರಲಿ. ಆವಾಗ ಉಳಿದಂತ ಒಂದು ಇದನ್ನ ರೆಡಿ ಮಾಡ್ಕೊಳ್ಳೋಣ ನಾವು. ಇವಾಗ ಪುಟಾಣಿ ಹಿಟ್ಟು ಬೇಕಾಗುತ್ತೆ. ಅದೇ ಬೌಲಿಂದ ಒಂದು ಪುಟಾಣಿ ಹಿಟ್ಟು, ಫ್ರೆಶ್ ಪುಟಾಣಿ ಹಿಟ್ಟು ನಾ ತಗೊಂಡಿದ್ದೆ. ಇವಾಗ ಆ ಗಂಟನ ಹದಿನೈದು ನಿಮಿಷ ಆಗಿದೆ, ಆ ಗಂಟು ಬಿಸ್ತಾ ಇದ್ದೀನಿ, ನೀವು ನೋಡ್ಬಹುದು. ಈ ತರ ಓಪನ್ ಮಾಡಿದ್ರೆ ಈ ತರ ಆಗಿರುತ್ತೆ. ಅದು ತುಂಬಾ ಸುಡ್ತಾ ಇರುತ್ತೆ. ಹಾಗಾಗಿ ಒಂದು ಸ್ಪೂನ್ ಸಹಾಯದಿಂದ ಅದನ್ನ ಈ ತರ ಮಾಡ್ಕೊಳ್ಳಿ. ಇದನ್ನ ಮಿಕ್ಸರ್ ಮಾಡ್ಕೊಂಡ್ಬಿಡೋಣ, ಅಂದ್ರೆ ಫೈನ್ ಪೌಡರ್ ಆಗ್ಬಿಡುತ್ತೆ ಇದು. ಕೈಲಿಂದ ಮಾಡ್ತಾ ಕುಂತ್ರೆ ತುಂಬಾ ಸಮಯ ಹಿಡಿಯುತ್ತೆ. ಮಿಕ್ಸರ್ ಇಂದ ಫೈನ್ ಪೌಡರ್ ಮಾಡ್ಕೊಂಡ್ಬಿಡೋಣ, ಅಂದ್ರೆ ಹೆಚ್ಚಿಗೆ ಸಮಯ ಹಿಡಿಯೋದಿಲ್ಲ ಇದು. ಒಂದ್ಸಲ ಖಂಡಿತ ಟ್ರೈ ಮಾಡಿ ನೀವು, ನಾನು ಟ್ರಸ್ಟ್ ಹೇಳ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಚಕ್ಲಿಗಳು. ನೋಡಿ, ಇಷ್ಟೊಂದು ಫೈನ್ ಆಗಿ ಆಗಿತ್ತಲ್ವಾ. ಇವಾಗ ಇದಕ್ಕೆ ಪುಟಾಣಿ ಹಿಟ್ಟು ಸೇರಿಸ್ಕೊಳ್ಳೋಣ. ಅದೇ ಬೌಲಿಂದ ಒಂದು ಬೌಲಷ್ಟು ಪುಟಾಣಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಅಜ್ವೈನ್, ಸ್ವಲ್ಪ ಅಜ್ವೈನ್, ಒಂದು ಟೀ ಸ್ಪೂ ಟೇಬಲ್ ಸ್ಪೂನ್ ಅಷ್ಟು ಇತ್ತದು, ಒಂದು ಟೇಬಲ್ ಸ್ಪೂನ್ ಅಷ್ಟು ಅಜ್ವೈನ್, ಒಂದು ಟೇಬಲ್ ಸ್ಪೂನ್ ಅಷ್ಟು ಎಳ್ಳು ಸೇರಿಸ್ತಾ ಇದ್ದೀನಿ. ಎಳ್ಳು ಅಜ್ವೈನ್ ಮಾತ್ರ ಮಿಸ್ ಮಾಡಲೇಬೇಡಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಎರಡು ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ ಆದ್ರೆ ಸಾಕಾಗುತ್ತೆ. ನಿಮಗೆ ಎಕ್ಸ್ಟ್ರಾ ಬೇಕು ಖಾರ ಬೇಕು ಅಂದ್ರೆ ಹಾಕೋಬಹುದು. ಒಂದು ಟೀ ಸ್ಪೂನ್ ಅಷ್ಟು ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ.
ಈ ತರ ಕೈಯಿಂದ ಮೊದಲು ಇದನ್ನ ಕಲಿಸ್ಕೊಳ್ಳಿ, ಅಂದ್ರೆ ಅದು ಎಲ್ಲದಕ್ಕೂ ಹಿಟ್ಟಲ್ಲಿ ಸೇರಿ ಬೆರೆಯುತ್ತೆ ಅದು. ಇವಾಗ ತುಪ್ಪ ಸೇರಿಸ್ತಾ ಇದ್ದೀನಿ. ಅದು ಮುಷ್ಟಿ ಕಟ್ಟುವಷ್ಟು ತುಪ್ಪ ಇರ್ಬೇಕದು. ತುಪ್ಪ ಅಥವಾ ಎಣ್ಣೆ ಯಾವ್ದಾದ್ರು ಹಾಕೊಳ್ಳಿ. ಅತಿ ಬಿಸಿ ಆದಂತದ್ದನ್ನೇ ಹಾಕೊಳ್ಳಿ, ತಣ್ಣಗಿರೋದನ್ನ ಹಾಕೋಕ್ ಹೋಗ್ಬೇಡಿ. ಈ ತರ ಚೆನ್ನಾಗಿ ಕಲಸ್ಕೊಳ್ಳಿ. ಬಿಸಿ ಆದಂತ ನೀರನ್ನೇ ಇದಕ್ಕೆ ಯೂಸ್ ಮಾಡ್ಬೇಕಾಗತ್ತೆ. ನೋಡಿ, ಈ ತರ ಮುಷ್ಟಿ ಆಗ್ಬೇಕು. ಆ ತರ ಎಣ್ಣೆ ಅಥವಾ ತುಪ್ಪನ ಸೇರಿಸ್ಕೊಳ್ಳಿ, ತುಂಬಾ ಹಾಟ್ ಆಗಿರುವಂತದ್ದನ್ನ. ಇವಾಗ ಬಿಸಿ ನೀರ್ ಸೇರಿಸ್ತಾ ಇದ್ದೀನಿ. ತುಂಬಾ ಬಿಸಿ ನೀರನ್ನ ಹಾಕಿ ಚೆನ್ನಾಗಿ ಕಲಸ್ಕೊಳ್ಳಿ. ಇದನ್ನ ಒಂದ್ ಹದಕ್ ಬರ್ಬೇಕಿದು. ಆ ಒಂದು chakli ಏನ್ ಮಾಡ್ತೀವಲ್ಲ ಆ ಹಿಟ್ಟಿನ ಹದಕ್ ಬರ್ಬೇಕು. ಅತಿ ತೆಳುವಾಗಿ ಮಾಡಿದ್ರೆ ಆ ತರ ಮುಳ್ಳು ಮುಳ್ಳು ತರ ಬರಲ್ಲ, ಮತ್ತೆ ಗಟ್ಟಿ ತರ ಆದ್ರೆ ಅದು ಮತ್ತೆ ಕಟ್ ಆಗುತ್ತೆ. ಹಾಗಾಗಿ ಒಂದ್ ಒಳ್ಳೆ ಹದಕ್ಕೆ ಇದನ್ನ ಚೆನ್ನಾಗಿ ಕಲಸ್ಕೊಳ್ಳಿ. ಈ ತರ ಈ ಅಡಿಗೆ ಸೋಡಾ ಹಾಕ್ಬಹುದಾ ಅಂತ ಕೇಳಿದ್ರೆ ಬೇಡ ಅಂತ ಹೇಳ್ತೀನಿ. ಬೇಡ, ಅಡಿಗೆ ಸೋಡಾ ಹಾಕ್ಲೇಬೇಡಿ ಇದಕ್ಕೆ, ಇಷ್ಟೇ ಸಾಕು. ಈಗೇನ್ ಹೇಳ್ತಾ ಇದ್ದೀನಲ್ಲ ಇದೇ ಒಂದು ಮೆಥಡ್ ಅಲ್ಲಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಸಾಚಾ ಪ್ಲೇಟ್ ಪ್ಲೇಟ್ ಅನ್ನ ರೆಡಿ ಮಾಡ್ತಾ ಇದ್ದೀನಿ. ಸ್ಟಾರ್ ತಗೊಂಡಿದ್ದೀನಿ ನಾನು ಡಿಸೈನ್. ಈ ತರ ಇದನ್ನ ಜೋಡಿಸ್ಬಿಟ್ಟು ಇದಕ್ಕೆ ಆಯಿಲ್ ಹಚ್ಕೊಳ್ಳಿ. ಸ್ವಲ್ಪ ಆಯಿಲ್ ಹಚ್ಕೊಂಡ್ರೆ ಅದು ಚೆನ್ನಾಗಿ ಜಾರುತ್ತೆ ಹಿಟ್ಟು. ಮೇಲೆಲ್ಲ ಆಯಿಲ್ ಹಚ್ಚಕ್ ಹೋಗ್ಬೇಡಿ, ಮತ್ತೆ ಹಿಡಿಯೋದಕ್ಕೆ ಕಷ್ಟ ಆಗುತ್ತೆ, ಅದು ಜಾರಕ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಕೆಳಗಡೆ ಮಾತ್ರ ಆಯಿಲ್ ಅನ್ನ ಹಚ್ಕೊಳ್ಳಿ, ಮೇಲೆಲ್ಲ ಡ್ರೈ ಇರ್ಲಿ ಅದು ಹಿಡಿಯೋ ಕೈ ಏನ್ ಹಿಡಿತೀವಲ್ಲ ಅಲ್ಲಿ. ಈ ತರ ಸ್ವಲ್ಪನೇ ಅದಕ್ಕೆ ಎಷ್ಟು ಬೇಕು ಅಷ್ಟನ್ನ ತಗೊಂಡು ಇನ್ನೊಂದ್ಸಲ ಈ ತರ ಕಲಸ್ಕೊಳ್ಳಿ. ಕರೆಕ್ಟ್ ಆಗಿ ಅದಕ್ಕೆ ಇದನ್ ಮಾಡಿ ನೀವು ಬ್ರಷ್ ಕೊಟ್ಟು ಹಿಟ್ಟನ್ನ ಒತ್ತಬೇಕಾಗತ್ತೆ. ಮತ್ತೆ ಏರ್ ಇತ್ತಂದ್ರೆ ಕಟ್ ಆಗುತ್ತೆ, ಅದನ್ನ ಗ್ಯಾಪ್ ಏರ್ ಇರಬಾರ್ದು ನೋಡಿ. ಆ ಸಾಚಾದಲ್ಲಿ ಹಿಟ್ಟನ್ನು ಸೇರಿಸುವಾಗ ಏರ್ ಗ್ಯಾಪ್ ಇರಬಾರ್ದು. ಆತರ ಚೆನ್ನಾಗಿ ಒತ್ತಿ ತುಂಬಿ ಅದನ್ನ ಹಿಟ್ಟನ್ನ ಎಲ್ಲೂ ಕಟ್ ಆಗದೆ ಇರೋ ತುಂಬಾ ಚೆನ್ನಾಗಿ ಬರುತ್ತೆ ಅದು ಚಕ್ಲಿಗಳು. ಈ ತರ ಹಾಕ್ತಾ ಇದೀನಿ. ಆಮೇಲೆ ನಾನು ಬೇರೆ ತರ ಹಾಕಿದೆ. ನಾನು ಸ್ವಲ್ಪ ಜಾಸ್ತಿ chakli ಮಾಡ್ತಾ ಇದ್ದ ಕಾರಣ ನಾನು ಮುರುಕು ತರ ಮಾಡ್ಬಿಟ್ಟೆ ಅವನ. ನಂತರ ಪ್ಲಾನಿಂಗ್ ಏನೋ ಅದೇ ಇತ್ತು, ಮುರುಕು ತರ ಮಾಡ್ಬೇಕಂತ, ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ ನಿಮಗೆ. ಈ ತರ ಆದ್ರೂ ಮಾಡಿ ಈ ಹಿಟ್ಟಿಂದ ಆ ತರ ಆದ್ರೂ ಎರಡು ತರ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇವಾಗ ಮುರುಕು ತರ ಹಾಕೋದನ್ನ ತೋರಿಸ್ತೀನಿ ನೋಡಿ. ಈ ತರ ನೋಡಿ. ಕೊನೆ ತನಕ chakli ಮೂ ಏನಿರ್ತಾವಲ್ಲ ಅವು ಎಷ್ಟು ಹದಿನೈದು ದಿನ ಇರ್ಲಿ ಅಥವಾ ಒಂದ್ ತಿಂಗಳ ಇರ್ಲಿ ನಮ್ಮ ಮನೆಯಲ್ಲಿ, ಅಷ್ಟು ದಿನ ಕೂಡ ಅವು ಕ್ರಿಸ್ಪಿ ಆಗಿನೇ ಇರುತ್ತೆ, ಮೆತ್ತಗೆ ಆಗೋದೇ ಇಲ್ಲ, ಅಷ್ಟೊಂದ್ ಚೆನ್ನಾಗಿ ಬರ್ತವೆ ಇವು. ಈ ತರ ಕಲರ್ ಇದ್ದ ಬೇಕಿದ್ರೆ ಮಾಡ್ಕೊಳ್ಳಿ, ಇಲ್ದ ಹೋದ್ರೆ ವೈಟ್ ಆದ್ರೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅರಿಶಿನ ಖಾರ ಹಾಕ್ದಲೆ ಹಾಗೆ ಮಾಡ್ತಾರೆ ಕೆಲವೊಬ್ಬರು ವೈಟ್ ಕಲರ್, ಆ ತರನಾದ್ರೂ ಮಾಡ್ಕೊಳ್ಳಿ, ಚೆನ್ನಾಗ್ ಬರುತ್ತೆ. ಈ ತರ ಒಳಸ್ ಹಾಕಿ ಇದನ್ನ. ಮತ್ತೆ ಹಸಿ ಇರುವಾಗ್ಲೇ ತೆಗಿಬಿಡಿ, ಒಳಗೆ ಹಸಿ ಹಸಿ ಇರುತ್ತೆ. ಸ್ವಲ್ಪ ಮುರಿದ್ರು ಪರವಾಗಿಲ್ಲ, ಇದನ್ನೇ ಏನ್ ತಿನ್ನಕ್ಕಾಗುತ್ತಾ, ಹಾಗಾಗಿ ಮುರಿಲಿ, ಆದ್ರೆ ಚೆನ್ನಾಗ್ ಕರಿಯೋದನ್ನ ಮಾತ್ರ ಮರಿಬೇಡಿ ನೀವು. ಕರೆದ್ರೆ ತುಂಬಾ ಚೆನ್ನಾಗ್ ಬಹಳ ದಿನ ಇಟ್ಕೋಬಹುದು. ಒಂದ್ ಏರ್ ಟೈಟ್ ಕಂಟೈನರ್ ಅಲ್ಲಿ ಹಾಕಿ ಮುಚ್ಚಿಟ್ಬಿಡಿ. ಗಾಳಿಗಿಟ್ರೆ ಮತ್ತೆ ಮೆತ್ತಗಾಗುತ್ತೆ ಆ ಒಂದ್ ಚಕ್ಲಿಗಳು. ಹಾಗಾಗಿ ಇವು ಎಲ್ಲ ರೆಡಿ ಆದ ತಕ್ಷಣನೇ ಒಂದ್ ಐದ್ ಹತ್ತು ನಿಮಿಷ ಬಿಟ್ಟು ಒಂದು ಕಂಟೈನರ್ ಅಲ್ಲಿ ಹಾಕಿ ತೆಗೆದಿಟ್ಬಿಡಿ. ಬಹಳ ದಿನ ಬರುತ್ತೆ ಈ ಚಕ್ಲಿಗಳು, ತುಂಬಾ ಟೇಸ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಈ ನನ್ನ ರೆಸಿಪಿಗಳು ಇಷ್ಟ ಆದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಕೊಡೋದನ್ನ ಮಾತ್ರ ಮರಿಲೇಬೇಡಿ ನೀವು.